ಏನೇ ಅಂಗಡಿಯಾಗ ಚೆನ್ನಾಗಿ ವ್ಯಾಪಾರ ನಡೀತದೇನೆಯಾ?
ಏನು ವ್ಯಾಪಾರ ತಕ ಶಾನ್ಭೋಗ್ರೆ, ಏನು ವ್ಯಾಪಾರ ಇಲ್ಲ, ಸುಮ್ಮನೆ ಅಷ್ಟೇ. ಈ ಹುಡುಗರು ತಕೊಂಡೋಗುವ ಈ ಚಾಕ್ಲೇಟ್ಗಳು ಪಪ್ಪರ್ಮೆಂಟ್ಗಳು ಅಷ್ಟು ಬಿಟ್ಟರೆ ಇನ್ನೇನು ಹೋಗಲ್ಲ.
ಹೋಗ್ಲಿ ಬಿಡು, ಇದು ಒಂದೇ ಕೆಲಸನಾ? ಔಷಧಿನೂ ಮಾರ್ತೀಯ, ಇಲ್ಲ ಅಂಗಡಿನೂ ನೋಡ್ಕೊಂತೀಯ, ಸಾಕು ಬಿಡಪ್ಪ. ಮಗನೂ ಸೊಸೆ
ಅವ್ರು ಬೇರೆ ಅವರಪ್ಪ, ನಂಗೆ ಕೂಡ ಇಲ್ಲ, ನಾನು ಒಬ್ಬನೇ ಇದ್ದೀನಿ.
ಹಂಗೆಲ್ಲ ಮಾಡಿದ್ರೆ ಆತದೇನೆಯಾ? ಹಾಂ, ಪಾಪ ಎಲ್ಲಿಗೆ ಹೋಗ್ತಾರವ್ರು? ಅವ್ರವ್ರ ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ಮನೆಗೆ ಎರಡು ಮದುವೆ ಹಂಗೆ ಆಗಿಲ್ಲ, ನಮ್ಮ ರುದ್ರನು ನಮ್ಮ ಸರಸ್ವತಿಯ.
ರುದ್ರನು ಸರಸ್ವತಿ ಅಂದ್ರೆ ಗೌಂಡ್ಕ ನಿಮ್ಗೆ ಆತಾರಿಲ್ಲ, ಆ ಹುಡುಗರು ಹುಡುಗರು ಇಷ್ಟಪಟ್ಕೊಂಡಿದ್ರು ಮಾಡಿಬಿಟ್ರೆ. ಇದು ಹಂಗಲ್ಲಲ್ಲ. ಹಾಂ, ಏನೋ ನಂಗೇನೋ ಹುಡುಗಿ ಬುದ್ಧಿಗಳೇ ಹಿಡಿಸ್ತಾ ಇಲ್ಲ, ಏನೋ ಒಂಥರ ಹುಡುಗಿ ಯಾರನ್ನ ಓಡಾಡ್ತಾ ಇದ್ದ ಗಂಡಸ್ರು ನೋಡ್ಕೊಂಡು ನಿಂತ್ಕೊಂಡು ನಕ್ಕೊಂಡಿರೋದು. ಹಂಗೆಲ್ಲ ಮಾಡ್ಕೊಡ್ತು. ಮದುವೆ ಆಗೈತಾ ಮುಚ್ಚಿಟ್ಟವಾಗಿ ಒಳಗಿರ್ಬೇಕು. ಇವಾಗ ನೀನು ಮಾಡಿದ್ಯಾ, ನಿಮ್ಮ ಸೊಸೆ ಹಂಗೇನೇನಾ? ಬೇಗ ನಿಂತ್ಕೊಂಡು ಬರ ಹೋಗೋ ಬರೋ ಗಂಡಸನ್ನೆಲ್ಲ ನೋಡ್ಕೊಂಡಿರ್ತಾಳ. ಅದೇ ಇಡ್ಸಿಲ್ಲ ಶಾನ್ಭೋಗ್ರೆ ನಂಗೆ ಕಾಯಮ್ಮನ ಬುದ್ಧಿಗಳ.
ಏ ಒಬ್ರು ಹಂಗೆ ಒಬ್ರು ಹಿಂಗೆ ಇರ್ತಾರೆ ಬಿಡು, ಅದಕ್ಯಾಕ?
ಇರ್ತಾರೆ ಸರಿ, ಏನೋ ಇಷ್ಟಿಂದ ಏನೋ ಹುಡುಗಿ ಮದುವೆ ಆಗಿರಲಿಲ್ಲ, ಇವಾಗ ಮದುವೆ ಆಗುತ್ತೆ. ಏನಕ್ಕೆ ಹೋಗೋ ಬರೋ ಗಂಡಸನ್ನೆಲ್ಲ ನೋಡೋದು ನಗ್ಯೋದು ಹಂಗೆಲ್ಲ ಮಾಡ್ಕೊಡ್ತು.
ಏನು ನಿನ್ನ ಮಗನ ಕೇಳಿದ್ರು ಅಷ್ಟು ಬುದ್ಧಿ ಹೇಳಿಸ್ಬೋದಲ್ಲ.
ನಾನು ಅವನನ್ನು ಮಾತಾಡ್ಸೋದೇ ಬಿಟ್ಬಿಟ್ಟಿದ್ದೀನಿ.
ಆ ರೇಣುಕಮ್ಮನವ್ರು ಊರು ಬಿಟ್ಟು ಹೊರಟೋದ್ರಂತಲ್ಲ ಪಾಪ.
ಆ ಯಮ್ಮನ ಹೋಗಿ ಯಾವ ಕಾಲ ಆಯ್ತು, ಇವಳು ಮದುವೆ ಮಾಡ್ಕೊಂಡ್ ಬಂದಿದ್ದೆ, ಆ ಯಮ್ಮನ ಊರು ಖಾಲಿ ಮಾಡ್ಬಿಟ್ಲು. ಇದಾರ್ ಶಾನ್ಭೋಗ್ರೆ ನಮ್ಮೂರ್ಗ ಹೊಸ್ದಾಗಿ ಕಾವಿ ಬಟ್ಟೆಗಳು ಹಾಕೊಂಬತ್ತವ್ರೆ.
ವಾ, ಯಾರು?
ಯಾವ ಊರು ಸ್ವಾಮಿಗಳು? ನಾವಾ ಹಿಮಾಲಯದಿಂದ ಬರ್ತಾ ಇದ್ದೀರಿ ಸ್ವಾಮಿ. ನಿಮ್ಮ ಅಂಗಡಿಯಲ್ಲಿ ಏನಾದರೂ ಉಪಹಾರ ಸಿಗ್ಬೋದಾ? ಇಲ್ಲ ಸ್ವಾಮಿ, ಇಲ್ಲ ಇಲ್ಲ. ನಮ್ಮ ಅಂಗಡಿಯಾಗ ಏನಾದರೂ ಚಕ್ಲಿ, ಕೋಡ್ಬಳೆ, ಬುರ್ಗುಂಡೆ, ನಿಪ್ಪಟ್ಟು ಅವು ಸಿಗ್ತವೆ.
ಏ ಪುಟ ಬೈಲೆ ಬೈಲೆ, ನಿನ್ನ ಹೆಸ್ರೇನು? ಹಾಂ,
ನಾನು ದೊಡ್ಡ ಸ್ವಾಮಿ, ಅವ್ನು ಗಿಡ್ಡ ಸ್ವಾಮಿ ಸ್ವಾಮಿ.
ಓ ಗಿಡ್ಡಸ್ವಾಮಿ ಗಿಡ್ಡಸ್ವಾಮಿ, ನನ್ನ ಮೊಮ್ಮಗನು ಸೇಮ್ ಹಿಂಗೆ ಅವನಪ್ಪ ರಾಮನ. ಸಮಯ ಈ ಹುಡುಗನ ಯಾರು ಅಂತ ನಂಗೆ ತಿಳಿಲ್ಲ.
ನನ್ನ ಮೊಮ್ಮಗನ ಮೊಮ್ಮಗನ.
ಗಿಡ್ಡಸ್ವಾಮಿಗಳೇ, ನಮ್ಮ ಮನೆಗೆ ಬರ್ತೀರಾ? ನಮ್ಮ ರಾಮ ಇದ್ದಂಗೆ ಅವನು ಇವನ. ಹಾಂ, ಆ ಸ್ವಾಮಿಗಳು ನೋಡಿದ್ರೆ ನಮ್ಮ ಕೃಷ್ಣ ಇದ್ದಂಗವ್ರೆ. ನಮ್ಮ ರಾಮನ ಯಾಕೆ ಈ ವೇಷ ಹಾಕೊಂಬರ್ತಾನೆ? ಇಲ್ಲ ಬಿಡಿ, ಯಾರೋ ದೇಶ ಸಂಚಾರಿಗಳಂತವ್ರೆಲ್ಲ. ರಮಾ ರಮಾ ಲೇ ರಮಾ ರಮಾ ಅಲ್ಲ ಬಿಡು, ನಮ್ಮ ರಾಮನಲ್ಲ ಬಿಡು. ನಾನು ರಾಮ ಅಂದಿದ ತಕ್ಷಣ ನನ್ನ ಮಗು ರಾಮನಲ್ಲ.
ಸ್ವಾಮಿಗಳೇ, ನಮ್ಮ ಗಿಡ ಸ್ವಾಮಿಗೆ ಒಂದು ಪೂರಿ ಉಂಡೆ ಪಾಕೆಟು, ಆ ಚಕ್ಲಿ ಪಾಕೆಟ್ ಒಂದು ಕೊಡ್ರಿ. ಹ್ಞೂ ಕೊಡ್ತೀನಿ ಕೊಡ್ತೀನಿ. ಬಾಳೆಹಣ್ಣು ಏನಿಲ್ಲ? ಇಲ್ಲ ಇಲ್ಲ, ಬಾಳೆಹಣ್ಣಿಲ್ಲ, ಇಲ್ಲ ಯಾರು ತಗೊಂಡೋಗಲ್ಲ, ತೋಟಗಳಾಗ ಹಾಕಿರ್ತಾರೆ, ಅವರೇ ತಂದು ಮಾಗಕ್ಕಂತಾರೆ, ಅದಕ್ಕೆ ನಾವು ತರಲ್ಲ.
ಸ್ವಾಮಿ, ನಮ್ಮ ಮನೆಗಾದ್ರೆ ಗೊನೆ ಮಾಗಾಕಿದ್ದೀನಿ, ತಂದ್ಕೊಡ್ತೀನಿ. ನೀವೆಲ್ಲಿರ್ತೀರಾ?
ನಾವ ಎಲ್ಲೋ ಇರ್ತೀವಿ ಬಿಡಿ ಸ್ವಾಮಿ, ಬೇಡ ಬೇಡ, ಬಾಳೆಹಣ್ಣು ನಿಮ್ಮ ಮನೆಗಿಂದೇನು ಬೇಡ, ಪರವಾಗಿಲ್ಲ ಬಿಡ್ರಿ, ಒಂದ್ ದಿವಸ ತಿಂದಿದ್ರೆ ಏನಾಗಲ್ಲ.
ಸ್ವಾಮಿ, ನೀವು ಯಾವೂರು? ಎತ್ನೋರು? ಹಾಂ, ಈ ಮಗು ನನ್ನ ಮೊಮ್ಮಗನಿದ್ದಂಗೆ ಅವನೇ.
ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಅಲ್ಲಿ ಯಾರೋ ಒಂದ್ ಐದಾರು ಜನ ಹೆಂಗಸರು ನಮ್ಮ ಮೊಮ್ಮಗನು ಮೊಮ್ಮಗನು ಅಂತಾರೆ, ಒಬ್ಬರಿದ್ದಂಗೆ ಏಳು ಜನ ಇರ್ತಾರೆ. ನೀವೆಲ್ಲ ಏನು ಹಿಂಗೆ ಹಿಂಸೆ ಕೊಡ್ತಾ ಇದ್ದೀರಾ? ನಾವು ಹಿಂಗೆ ಓದ್ತಾ ಇದ್ದಾರೋ ಈ ಊರೊಳಗೆ ಹೋಗ್ಬಿಟ್ಟು ಹಂಗೆ ಹೋಗೋಣ ಅಂತ ಬಂದ್ರೆ ನಮ್ಮ ಮೊಮ್ಮಗನು ನಮ್ಮ ಮೊಮ್ಮಗನು ಅಂತೀರ ಎಲ್ಲಾರು.
ಹೌದಾ? ಏನೋ ನನ್ನ ಮೊಮ್ಮಗನ ರಾಮನಿದ್ದಂಗೆ ಅವನೇ ಇವನ ನೋಡಕ್ಕ. ಅದಕ್ಕ
ಅಲ್ಲ ಅಲ್ಲ, ನಮ್ ಗಿಡ್ಡ ಸ್ವಾಮಿ ಗಿಡ್ಡ ಸ್ವಾಮಿಗಳು ಅವರು. ಗಿಡ್ಡ ಸ್ವಾಮಿ ಬರೇ.
ಇರ್ಲಿ ಬಿಡು ಸ್ವಾಮಿ, ನನ್ನ ಹತ್ರ ಇರ್ಲಿ ಇರ್ಲಿ.
ಇಲ್ಲ ಸ್ವಾಮಿ, ನಾವು ಮುಂದಿನ ಊರ್ಗ್ ಹೋಗ್ಬೇಕು. ಹಿಂದೆ ಸ್ವಾಮಿ, ಹಿಂದೆ. ಎಷ್ಟು ಸ್ವಾಮಿ ಕಾಸು?
ಬೇಡ ಹೋಗ್ ಸ್ವಾಮಿ, ನಾನು ಕೊಡ್ತೀನಿ ಕಾಸು.
ಇರ್ಲಿ ಹೋಗ್ ಸ್ವಾಮಿ, ಪಾಪ ಎಲ್ಲಿಂದ ಬಂದಿದ್ದೀರಿ ಅಂತೀರಾ? ಇರ್ಲಿ ಹೋಗ್ರಿ ಹೋಗ್ರಿ, ತಿನ್ನೋಗ್ರಿ.
ಸ್ವಾಮಿ ಎಲ್ಲಿರ್ತೀರಾ ನೀವು?
ಇಲ್ಲ ಸ್ವಾಮಿ ಇರಲ್ಲ, ನಾವು ಇವತ್ತೇ ಮುಂದಿನ ಊರ್ಗ್ ಹೋಗ್ತಾ ಇದ್ದೀರಿ.
ಇವತ್ತು ಒಂದು ದಿವಸ ನಮ್ಮ ಮನೆಗಿದ್ದು ನಾಳೆ ಹೋಗ್ಬೋದಲ್ಲ?
ನೋಡೋಣ ನೋಡೋಣ. ಅದಾಕ್ಷನ್ ಬೋಗ್ರೆ ಮಕ್ಕ ಹಂಗೆ ಕಂಬಿಟ್ರೆ
ಪಂಡಿತ್ರೆ, ಆ ಮಗು ನೋಡ್ತಾ ಇದ್ರೆ ನಾನು ಮೊಮ್ಮಗನ ಜ್ಞಾಪಕ ಬರ್ತಾನೆ.
ಯಾವ ಒಬ್ರು ಇದ್ದಂಗೆ ಏಳು ಜನ ಇರ್ತಾರೆ, ಯಾರೋ ಅವರು ಸಾಧುಗಳಿರ್ಬೇಕು ಹೇಳು.
ಹಂಗಂತೀರಾ?
ಹೌದೆಲ್ಲ ನಿಮ್ಮ ಮೊಮ್ಮಗನ?
ಅಯ್ಯೋ, ನಮ್ಮ ಕೃಷ್ಣವನಲ್ಲ, ಅವನು ಊರು ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಎರಡು ದಿವಸ ಮಾವ ಅಂತ ಕರ್ಕೊಂಡು ಹೋದ್ನ, ಇನ್ನೂ ಕರ್ಕೊಂಬರಿಲ್ಲ. ಅದ್ಯಾಕೋ ಜ್ಞಾನ ಎಲ್ಲ ಮಗು ಮೇಲೆ ಹೇಳ್ತದೆ. ಹಾಂ, ಅದ್ಯಾವಾಗ ಕರ್ಕೊಂಬರ್ತಾನೋ ಏನೋ. ಸಾಯಂಕಾಲ ನೋಡ್ತೀನಿ, ಬರಿಲ್ಲ ಅಂತಂದ್ರೆ ನಾನೇ ಹೋಗಿ ಕರ್ಕೊಂಬರ್ತೀನಿ.
ಅಯ್ಯ, ಎರಡು ದಿವಸ ಇರ್ಲಿ ಬಿಡು, ಎಲ್ಲ ಓಡಾಡ್ಕೊಂಡ್ ಬರ್ಲಿ.
ಇಲ್ಲ ಇಲ್ಲ, ಈ ಮಗು ನೋಡ್ದಾಗಿಂದ ನಮ್ಮ ಮಗು ಜಾಸ್ತಿ ಜ್ಞಾಪಕ ಬರ್ತಾವನೆ. ಮನೆ ಹತ್ರಕ್ಕೆ ಹಂಗೆ ಹೋಗ್ತೀನಿ ತಡಿ.
ಅಯ್ಯೋ ಇರ್ಲಿರಪ್ಪ, ಸಾಯಂಕಾಲ ಹಂಗೆ ಇರ್ಲಿ, ಸುಮ್ಮನೆ ಇರು. ಕಿತ್ತಾಕ್ಬಿಡ್ದು ಅದೆಲ್ಲನೂ. ನಾನೇ ನಿನ್ಗೋಸ್ಕರ ಬೆಳಗ್ಗೆಯಿಂದ ಕುಡಿದಿರ ಬಾಯಿ ಬಿಗಿರ್ಕೊಂಡಿದ್ದೀನಿ, ಇವಾಗ ನೋಡಿದ್ರೆ ನೀನ್ ಕಿತ್ತಾಕ್ತೀನಿ ಕಿತ್ತಾಕ್ತೀನಿ ಅಂತ ಇದೆಯಾ? ಅಯ್ಯೋ ಆ ತ್ರಿಶೂಲ ನಾನು ಬಿಸಾಕಿದ್ಯಲ್ಲಯ್ಯ, ಎತ್ಕೊಂಬ ಎತ್ಕೊಂಬ ಎತ್ಕೊಂಬ. ಇರ್ಲಿ ಸುಮ್ಮನೆ ಇರಪ್ಪ, ಇರ್ಲಿ ಸುಮ್ಮನೆ ಇರು, ಕಿತ್ತಾಕ್ಬಾರ್ದು ಅದನ್ನ. ಸುಮ್ಮನೆ ಇರು ರಾಮು, ನಿಮ್ಮ ಅಣ್ಣನ್ ತಿಳಿದ್ರೆ ಬಿಡ್ತಾನ, ಮನೆ ಕರ್ಕೊಂಡೋಗ್ತಾನೆ ಅಷ್ಟೇ. ಸುಮ್ಮನೆ ಇರ್ಬೇಕು ನೀನು. ನಾನು ಯಾವಾಗಿನ ಹೇಳಿಲ್ಲ ಏನು ಮಾತಾಡ್ಕೊಡ್ದು ಅಂತ? ಏನು ಮಾತಾಡ್ಬೇಡ, ಸುಮ್ಮನೆ ಇರು. ಇವಾಗ ಜೇಮ್ನ ಹತ್ರ ಕಾಸು ಕಳಿಸ್ಕೊಳ್ಳೋದು ಬೇಡ ನಾವು. ಅದಕ್ಕೆ ಇವಾಗ ನಿಮ್ಮ ಅಣ್ಣ ಬಂದ್ರು ಸೈಲೆಂಟ್ ಆಗಿರ್ಬೇಕು, ಮಾತಾಡ್ಕೊಡ್ದು. ಹಾ ಅತ್ತನ ಬರ್ತಾವಳೆ? ಓಹೋ, ದೊಡ್ಡತ್ತ ಚಿಕ್ಕತ್ತ ಇಬ್ರು ಬರ್ತಾವ್ರೆ.
ಸ್ವಾಮಿಗಳೇ, ಆವಾಗ ಬಾಳೆಹಣ್ಣು ಕೇಳಿದ್ರಲ್ಲ?
ಅಯ್ಯೋ ಬೇಡಾಗಿತ್ತು ಸ್ವಾಮಿಗಳು, ಏನು ಕಲ್ಲಿಂದ ಎತ್ಕೊಂಬರಕ್ ಹೋದ್ರಿ?
ಗಿಡ್ಡ ಸ್ವಾಮಿಗಳೇ ಬರ್ರಿ ಇಲ್ಲೇ.
ಈಗಳೇ ಈಗಳೇ ಅಂಬುಜಿ, ಇವರೇ ಇವರೇ ಸ್ವಾಮಿಗಳು ಮನೆ ಹತ್ರಕ್ಕೆ ಬಂದಿದ್ದು. ನೀನು ಇವ್ರನ್ನೇ ಹೇಳಿ ಶಿವಪ್ಪ.
ಹ್ಞೂ, ಇವ್ರನ್ನೇ ಅತ್ಗೆ.
ಯಾಕೋ ನಮ್ ರಾಮ್ನೆ, ಯಾಕೋ ರಾಮ್ನೆ ಯಪ್ಪನ ಕಣ್ಣಿದ್ದಂಗವನೆ, ಕೃಷ್ಣನ ಒಯ್ದ್ಗಿದ್ ಹಾಕ್ಬಿಟ್ಟು ರಾಮನ ಎತ್ಕೊಂಬಂದ್ಬಿಟ್ನ ಹೆಂಗೆ? ಹೌದಾ, ಹಂಗೆ ಹೇಳ್ತೀನಿ. ಇವನೇನೋ ಕಳಸಾಮಿಗ್ಲಿದ್ದಂಗವನೆ. ಲೇ ಮಾಡಿದ್ರು ಮಾಡಿತ್ತಂದ್ಲೆ ಕೃಷ್ಣ ತಲೆಗೇನೋ ಒಂದೇಟ್ ಹಾಕ್ಬಿಟ್ಟ ಮಗುನೇ ಎತ್ಕೊಂಬಂದ್ಬಿಟ್ನ ಹೆಂಗ? ರಮ ರಮ, ಲೇ ನಮ್ ಕಡೆ ಗಮನ ಇಲ್ದಿದ್ದಂಗೆ ಅವ್ರೇನೋ ಮಾಟ ಮಂತ್ರಕ್ಕೆ ಮಾಡಿಸ್ಬಿಟ್ಟಿರ್ತಾರೆ. ಇವನ್ ಯಾರೋ ಕಳಸ್ವಾಮಿಗಳಿದ್ದಂಗ ಅವನ್ಲೇ, ಕೃಷ್ಣ ಅನ್ಯಾಯ ಆಗೋದ್ನಲ್ಲೇ. ಹೋಗಿದ್ರು ಇರ್ಬೋದಕ್ಕೋ ನೀನ್ ಹೇಳ್ದಂಗೆ. ಹಾ ರಾಮ ಅನ್ನೋ ಪಟ್ಟಿಗೆ ಓಡ್ ಬರೋಣ. ಇವ್ ನಮ್ಮ ರಾಮನೇಕೋ, ರಾಮನೇ ಕೃಷ್ಣ ಏನೋ ಮಾಡ್ಬಿಟ್ಟವನಿ ಕಳಸ್ವಾಮಿಗಳು. ಓ ಸ್ವಾಮಿ, ಯಾರ್ದಿ ಮಗುವ? ಹಾ ಯಾರ್ದಿ ಮಗುವ? ಅವಾಗ ಹೇಳಿದ್ನಲ್ಲ ತಾಯಿ ನನ್ನ ಮೊಮ್ಮಗನು ಅಂತ. ಹ್ಞೂ ನಿನ್ ಮೊಮ್ಮಗನಲ್ಲ, ನಮ್ಮ ಮೊಮ್ಮಗನು. ಲೇ ರಾಮ, ಎತ್ತದ್ನ ಕೃಷ್ಣ ನಿಮ್ ತಾತ್ನಲ್ಲ? ಅವನು ನಮ್ಮ ರಾಮನು. ಆ ಯಪ್ಪನಾರೋ ಕಳಸ್ವಾಮಿಗಳಿದ್ದಂಗ ಅವನೇ. ಕೃಷ್ಣ ಒಯ್ದ್ಬಿಟ್ಟು ರಾಮನ್ ಎತ್ಕೊಂಬಂದ್ಬಿಟ್ಟಿದ್ದಂಗ ನೋಡು. ಅದೇನೋ ಈ ಬೂತಿ ಹಾಕ್ತಾರೆ, ಬೂತಿ ಬೂತಿ ಹಾಕಿದ್ರೆ ಹಿಂದಿಂದೆಲ್ಲ ಮರ್ತೋತಾರೆ ನೋಡು. ಹಂಗೇನ ಮಾಡವನೇ ನಾವು ವಿಚಾರ್ಸ್ಕ.
ಹಂಗಂತೀಯಾ?
ಹೂನಪ್ಪ, ಹ್ಞೂ ನೋಡ, ನಮ್ಮ ರಾಮ್ನಿದ್ದಂಗೆ ಅವನೇ.
ಓ ಸ್ವಾಮಿ, ಯಾಕಡ್ನವ್ರು ನೀವು?
ನಾವ್ ಹೇಳಿದ್ರಲ್ಲ ಸ್ವಾಮಿ, ಹಿಮಾಚಲ ಪ್ರದೇಶದಿಂದ ಬಂದಿದ್ರಿ ಅಂತ. ನಾವು ಊರೂರ್ ಮೇಲೆ ಹಳ್ಳಿಗೆ ಸುತ್ಕೊಂಡು ಹಂಗೆ ಧರ್ಮಸ್ಥಳ, ಹೊರನಾಡು, ಶೃಂಗೇರಿ ಎಲ್ಲ ಸುತ್ಕೊಂಡು ತಿರ್ಗಾ ಹಿಮಾಚಲ ಪ್ರದೇಶಕ್ಕೆ ಹೊರಟೋತೀರಿ. ಕಾಲ್ನಡಿಗೆಗೆ ಹೋಗೋದು ನಾವು.
ಓ ಹೌದಾ? ಅಲ್ಲ, ಇಷ್ಟಿಷ್ಟು ಚಿಕ್ಕ ಮಗುನ ಕರ್ಕೊಂಡಿದ್ದಿಲ್ಲ ಜೊತೆಗೆ, ಅದಕ್ಕೆ ಹೆಂಗೋ ಜೀವನ ಅಂತ.
ಹ್ಞೂ, ಚಿಕ್ಕ ಮಗು, ಅವನ ಎಳೆಯ ಮಗುವಾಗಿಂದ ನನ್ನ ಹತ್ರ ಇರೋದು, ನಾನೇ ಸಾಕಿರೋದು ಅವನ್ನ.
ಓ ಹೌದಾ? ಹೆಸ್ರೇನಿಕ್ಕಿದ್ದೀರಾ?
ಹೆಸ್ರ ಮಲ್ಲಿಕಾರ್ಜುನ ಅಂತ.
ಓ ಮಲ್ಲಿಕಾರ್ಜುನ, ಹ್ಞೂ ಚೆನ್ನಾಗದೆ ಹೆಸರು, ಚೆನ್ನಾಗದೆ. ನಮ್ಮ ಮಗು ಅವನೇ, ನನ್ನ ಮೊಮ್ಮಗನು ಎಂಟ್ರಾಮು ಅಂತ. ನಾವು ಪ್ರೀತಿಯಿಂದ ರಾಮು ರಾಮು ಅಂತ ಕೂಗ್ತೀರಿ, ಅವನು ಹಿಂಗೆ ಅವನೇ.
ಹೌದಾ? ಸರಿ ಸ್ವಾಮಿ, ಸರಿ ಸರಿ. ನಂಗೇನೋ ನಿನ್ನ ಮೇಲೆ ಅನುಮಾನ ಸ್ವಾಮಿ. ನಮ್ಮ ಹಳ್ಳಿ ನಾನೇ ಕೃಷ್ಣ ಅಂತ, ಕೃಷ್ಣ ನೆನ್ನೆ ನನ್ನ ಮೊಮ್ಮಗನ ಎತ್ಕೊಂಡೋದ್ ಊರ್ಕ. ಏನೋ ಅನುಮಾನ. ನಿಮ್ಮ ಮೊಮ್ಮಗನ ಎತ್ಕೊಂಡೋದ್ರೆ ನನ್ನ ಮೇಲೆ ಯಾಕಮ್ಮ ಅನುಮಾನ? ಅಯ್ಯೋ, ಒಳ್ಳೆ ಊರಿಗೆ ಬಂದಲ್ಲಪ್ಪ, ಏನು ಕಾಟ ಕೊಡ್ತಾ ಇದ್ದೀರಿ? ಆ ಯಾರು ನೋಡಿದ್ರು ನನ್ನ ಮೊಮ್ಮಗನು ನನ್ನ ಮೊಮ್ಮಗನು ಅಂತೀರ. ಹಾ ಮಾ ಒಬ್ಬರ ಥರ ಏಳು ಜನ ಇರ್ತಾರೆ. ಹಾ, ಇರ್ಬೋದು ಇರ್ಬೋದು, ಇದ್ರು ಇರ್ಬೋದು.
ನಮ ನಮ.
ಅಯ್ಯೋ, ಒಳ್ಳೆ ಕೆಲಸ ಆಯ್ತಲ್ಲ ಗಿಡ್ಸ್ವಾಮಿ. ನಾವು ಊರಿಗೆ ಬಂದು ತಪ್ಪು ಮಾಡಿದ್ರೆ ಹತ್ತಿಂದ ಇತ್ತು ಬಂದವರೆಲ್ಲ ರಾಮ ರಾಮ ಅಂತ ಇರ್ಲಿ. ಹಾ, ಮನೆ ಮಂದಿ ಎಲ್ಲ ನಮ್ಮಿಂದನೇ ಬಿದ್ದವ್ರೆ.
ಸ್ವಾಮಿ, ನಿಮ್ಮ ಗಿಡ ಸ್ವಾಮಿಗಳಿರೋ ಅಷ್ಟೊತ್ತು ನಾನು ಎತ್ಕೊಂತೀನಿ.
ಹಂಗೆಲ್ಲ ಮುಟ್ಟಕ್ ಕೊಡಲ್ಲ ಸ್ವಾಮಿ ನಮ್ ಗಿಡ್ಸ್ವಾಮಿಗ್ನ.
ಅಯ್ಯೋ, ಒಂದೇ ಒಂದು ಸರಿ ಹಂಗೆ ಎತ್ಕೊಂತೀನಿ ಸ್ವಾಮಿ.
ಗಿಡ್ಸ್ವಾಮಿ ಎಲ್ಲ ನೋಡ್ಕೊಂಡು ಹೋಗ್ರಿ, ಏನೋ ಅವ್ರು ಬೆಂಬೀಳ್ತಾವ್ರೆ. ಲೇ ರಾಮ, ನಾನು ಎತ್ಕೊಂತೀನಿ ಬಾರ ಅಷ್ಟೊತ್ತು. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ ಇವ್ರದ್ದು. ರಾಮನಲ್ಲಮ್ಮ ಅವನು, ನನ್ ಗಿಡ್ಡ ಸ್ವಾಮಿಗ್ಲ. ಆ ಗಿಡ್ಡ ಸ್ವಾಮಿಗ್ಲ ದೊಡ್ಡ ಸ್ವಾಮಿಗ್ಲ ನಾವ್ ಅಷ್ಟೊತ್ತು ಎತ್ಕೊಂತೀರಿ. ನೀನ ಹೋಗಿ ಊರ್ಗ್ ಹೋಗಿ ಮಗುನ್ ಕರ್ಕೊಂಬಂದ್ಬಿಡು, ಕೃಷ್ಣ ಮಗುನ ಕರ್ಕೊಂಬೋಗು. ಅದ್ಯಾಕೋ ಮಗು ನೋಡ್ಬೇಕನ್ಸ್ತದೆ. ಮಾವ್ ಹೋಗಿರೋದ್ ಹಂಗೆಲ್ಲ ಬಲವಂತವಾಗಿ ಕರ್ಕೊಂಬರ್ಕೊಟ್ರು, ಅವರಷ್ಟಕ್ಕೆ ಅವರೇ ಬರ್ಬೇಕು. ದೇವ್ರು ಒಳ್ಳೇದ್ ಮಾಡಲ್ಲ ನಿಮ್ಗೆ, ಶಾಪ ಹಾಕ್ಬಿಡ್ತಾನೆ ದೇವ್ರು. ಹೌದೇ? ಅಯ್ಯೋ, ನಮ್ಮಮ್ಮಗೂ ನೋಡ್ಬೇಕನ್ಸ್ತದ ಸ್ವಾಮಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಅವರಷ್ಟಕ್ಕೆ ಅವರೇ ಬರ್ತಾರೆ, ಯಾಕಮ್ಮ ಬಲವಂತವಾಗಿ ಹೋಗಿ ಕರ್ಕೊಂಬತ್ತೀರಾ?
ಲೇ ರಾಮು, ಏ ಕೃಷ್ಣ ಮಾಮ, ಯಾಕ ಈ ವೇಷ ಹಾಕೊಂಡಿದ್ಯಾ?
ಹಾ, ನಮ್ ಚಿಕ್ಕೋನ್ ಏನೋ ಮಾಡ್ತಾನೆ. ಯಾರು ಸ್ವಾಮಿ? ಯಾರು?
ನೀನೇ ಕೃಷ್ಣ ಮಾಮನ? ಲೇ ರಾಮ, ಯಾಕ ಹಿಂಗ ಹಾಕೊಂಡಿದ್ಯಾ ಪೇಟ ಗೀಟ ಎಲ್ಲ ನೀನು?
ಲೇ, ಅವ್ರು ಇಲ್ನೋರಲ್ಲ, ನಿಮ್ಮ ಪ್ರದೇಶದಿಂದ ಬಂದಿರೋದಂತೆ.
ಆ ಬಾಯ್ ಮುಚ್ಚಮ್ಮ, ಬಾಯ್ ಮುಚ್ಚ. ಅಲ್ಲಿ ಕೂತಿರೋದು ನಮ್ಮ ಕೃಷ್ಣ ಮಾಮನ, ಇವನ ನಮ್ಮ ರಾಮನ. ರಾಮ ಬಾರ.
ಅಯ್ಯೋ ತಿತನ, ಅಲ್ಲ ಅಲ್ಲ ಅಲ್ಲ, ಅವಳು ಬೇರೆ, ಅವಳು ಎಲ್ಲಿಂದ ದೂರ ಅಂತ ಬಂದಿರೋದು ಅವಳು. ಏ ತಲೆ ನೀನ.
ಅದೇ ನೀವು ಹತ್ರಕ್ಕೆ ಹೋಗಿ ಹಂಗ್ ನೋಡ್ತಾವನೆ. ಏನೋ ಚಿಕ್ಕೋನೆ?
ಹೌದೇ, ನಮ್ಮ ಕೃಷ್ಣ ಮಾಮನ ಮುದ್ದಾಗ್ತಾನಲ್ಲ ಎಣ್ಣೆ ಎಣ್ಣೆ, ಅದ್ರ ವಾಸನೆ ಬರ್ತದೆ ಇಲ್ಲೇ.
ಶಿವ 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 ಶಿವ, ಇಲ್ದಿದ್ದೆಲ್ಲ ಮಾತಾಡ್ಬಾರ್ದಪ್ಪ, ತಪ್ಪು ತಪ್ಪು. ಏಯ್ ಬೈಂಟ್ಕ ಬೈಂಟ್ಕ.
ರಾಮ, ಏಯ್ ನೋಡ, ನಾನು ನಿಮ್ಮ ಅಪ್ಪನ. ರಾಮ,
ಓ ಮಮ್ಮ ಶಿವಾಯ, ಓ ಮಮ್ಮ ಶಿವಾಯ, ಓ ಮಮ್ಮ ಶಿವಾಯ, ಓ ಮಮ್ಮ ಶಿವಾಯ.
ಇದೇನಿದು, ಇವನು ಓಂ ನಮ ಶಿವಾಯ ಅಂತವನೇ? ಅಮ್ಮ.
ಸ್ವಾಮಿಗೆ, ನಮ್ ಗಿಡ್ಡ ಸ್ವಾಮಿಗೆ ತೊಂದರೆ ಕೊಡ್ಬೇಡ್ರಿ ನೀವು. ನೀವೆಲ್ಲ ಹೋಗ್ರಿ. ಇದೇನಿದು ಮನೆ ಮಂದಿ ಎಲ್ಲ ಬಂದು ಹಿಂಗ್ ಸುತ್ಕೊಂಡಿದ್ದೀರಾ ನಮ್ಕ? ಹಾ, ಏನೋ ಸ್ವಾಮಿ, ನೀವೆಲ್ಲ ಹತ್ರದವ್ರು ಅನ್ಸ್ತೈತೆ ನಮ್ಕ. ಹಾ, ಯಾರೋ ನೀವು ನಮ್ ಬಂಧುಗಳೇ ಅನ್ಸ್ತದೆ. ಬರ್ರಿ ಸ್ವಾಮಿ, ನಮ್ಮ ಮನೆಗೆ ಹೋಗ್ಲಿ, ಊಟ ಏನೋ ತಿನ್ಕೊಂಡು ಹೋಗಿರಿ. ಆಯ್ತು, ನೀವೆಲ್ಲ ಹೋಗ್ರಮ್ಮ, ನಾವ್ ಏಕಾಂತವಾಗಿರ್ಬೇಕು, ಇಬ್ರೇ ಜಪ ಮಾಡ್ಬೇಕು. ನೀವೆಲ್ಲ ನೋಡಿದ್ರೆ ಮುತ್ಕೊಂಡ ಹಿಂಗ್ ಮುತ್ಕೊಂಡ್ರೆ ನಾವೇ ಜಪ ಮಾಡೋದು ಹೆಂಗೆ ಹೇಳು? ನೋಡ್, ನಮ್ಮ ಮಗು ಅವಾಗ ಹೇಳ್ತಾವನೆ ಓಂ ನಮ ಶಿವಾಯ ಅಂತ.
ಓ ಮಮ್ಮ ಶಿವಾಯ, ಓಂ ನಮಃ ಶಿವಾಯ.
ಹೋಗ್ರಮ್ಮ ಹೋಗ್ರಮ್ಮ ಸ್ವಾಮಿ, ನೀವು ಹೋಗ್ರಿ ದೊಡ್ಡ ಸ್ವಾಮಿಗಳೇ.
ನೀವು ಜಪ ಮಾಡಂಗಿದ್ರೆ ಮಾಡ್ರಿ, ನಾನು ಇಲ್ಲೇ ಕೂತಿರ್ತೀನಿ.
ನಾವು ಇಲ್ಲೇ ಇರ್ತೀವಿ, ನೀವು ಜಪ ಮಾಡ್ರಿ. ಹ್ಞೂ, ನಾನು ಇಲ್ಲೇ ಇರ್ತೀನಪ್ಪ.
ನಾನು ಇಲ್ಲತ್ತೀನಿ ಇಲ್ಲತ್ತೀನಿ.
ಹ್ಞೂ, ನಾನು ಇಲ್ಲೇ ಇರ್ತೀನಿ, ಹೋಗಲ್ಲ ನಾನು.
ಹ್ಞೂ ಮುಗೀತಪ್ಪ. ಜಯಮ್ಮನ ಹತ್ರ ಕಾಸು ಇಸ್ಕೊಂಡು ನಾವು ಓದಂಗೆ ಆಯ್ತು ಇವ್ರ ಹತ್ರ. ಅಯ್ಯೋ ಸ್ವಾಮಿಗಳೇ, ನಮ್ಮ ಮಗುನ ಮಲಗಿಸ್ಬೇಕು. ಅವನು ಬೆಳಗ್ಗೆಯಿಂದ ಸುತ್ತಾಡೋದೇ ಆಯ್ತು, ಇನ್ನ ನಿದ್ದೆನೇ ಮಾಡಿಲ್ಲ. ನೀವೆಲ್ಲ ಹೋಗ್ರಿ, ನಾನು ಮಲಗಿಸ್ಕೊಂತೀನಿ ಕೊಡಪ್ಪ ನನ್ನ ತೊಡೆ ಮೇಲೆ. ಆ ತಾಯಿಯವರೇ, ಹೆಣ್ಮಕ್ಳು ಮುಟ್ಟಂಗಿಲ್ಲ ನಮ್ ಗಿಡ್ಸ್ವಾಮಿನ. ಅಯ್ಯೋ ಏನ್ ಪರವಾಗಿಲ್ಲ ಕೊಡಪ್ಪ, ನಾವೇನು ವಯಸ್ಸು ಹುಡುಗ್ರಲ್ಲ, ನಮ್ಗೂ ವಯಸ್ಸಾಗದೆ ಐವತ್ತು ವರ್ಷ ಅಲ್ಲೇನಕ್ಕ? ಹ್ಞೂನಪ್ಪ, ನಂಕ ಅರವತ್ತು ವರ್ಷ, ಅರವತ್ತೈದು ವರ್ಷನ ಅನ್ಕ ಕೊಡಪ್ಪ, ನಾವ್ ಎತ್ಕೊಂತೀರಿ. ಸರಿ, ಇವ್ರು ಏನ್ ಇವ್ರು ಈ ಕೆಲ್ಸ ಕೊಡ್ತಾವ್ರೆ, ಕೊಡಬಾರ್ದು ಕೆಲಸ ನಂಕ. ಮುಂದುವರಿದು.